ಚತುರ್ವಿಧ ದಾನಕ್ಕೆ ಹೆಸರಾಗಿರುವಂತಹ ಶ್ರೀ ಕ್ಷೇತ್ರ dharmasthala ದಲ್ಲಿ ಇದೀಗ ಇವತ್ತು ಕನ್ಯಾ ಸಂಕ್ರಮಣ. ಇದರ ವಿಶೇಷವಾಗಿ ಪಡಿಯಕ್ಕಿ ವಿತರಣೆ ಮಾಡಲಾಗ್ತಾ ಇದೆ. ವರ್ಷಕ್ಕೆ ಐದು ಬಾರಿಯಂತೆ ಕನ್ಯಾ ಸಂಕ್ರಮಣ ಆಗಿರ್ಬೋದು, ಆಮೇಲೆ ಸಿಂಹ ಸಂಕ್ರಮಣ, ಆಮೇಲೆ ಬಿಸು ಹಬ್ಬದಲ್ಲಿ ಕೂಡ ಈ ಒಂದು ಪಡಿಯಕ್ಕಿಯನ್ನು ವಿತರಣೆ ಮಾಡಲಾಗ್ತಾ ಇದೆ. ಇದೀಗ ನಾವು ಇವತ್ತು ಕನ್ಯಾ ಸಂಕ್ರಮಣ, ಇದರ ವಿಶೇಷವಾಗಿ ಇವತ್ತು ಶ್ರೀ ಕ್ಷೇತ್ರ dharmasthala ದ ವಠಾರದಲ್ಲಿ ಇರುವಂತಹ ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ ಎಲ್ಲರೂ ಕೂಡ ಪಡಿಯಕ್ಕಿ ವಿತರಣೆ ಮಾಡ್ತಾ ಇದ್ದಾರೆ. ಪಡಿಯಕ್ಕಿ ಅಂತ ಹೇಳಿದ್ರೆ ಆ ಒಂದು ಕಿಟ್ಟಲ್ಲಿ ನಮ್ಮ ಮನೆಗೆ ಬೇಕಾಗಿರುವಂತಹ ಮುಖ್ಯವಾಗಿ ಬೇಕಾಗಿರುವಂತಹ ಅಕ್ಕಿ ಆಗಿರ್ಬೋದು, ಮೆಣಸು, ಉಪ್ಪು, ಎಣ್ಣೆ, ಕಾಳು ಎಲ್ಲವೂ ಕೂಡ ಒಳಗೊಂಡಿರುವಂತಹ ಎಲ್ಲ ಐಟಮನ್ನು ಒಂದು ಕಿಟ್ ಮೂಲಕ ಅದನ್ನು ತಯಾರು ಮಾಡಿ ಅದನ್ನು ಇಲ್ಲಿರುವಂತಹ ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ ಕೊಡುವಂಥದ್ದು. ಅಂದರೆ ಹಿಂದಿನ ಕಾಲದಲ್ಲಿ ಕಡು ಬಡತನ ಇತ್ತು. ಎಷ್ಟೋ ಮನೆಯಲ್ಲಿ ಅಕ್ಕಿ ಅಥವಾ ಯಾವುದೇ ಒಂದು ಮೆಣಸು ಇದಕ್ಕೆಲ್ಲ ತುಂಬ ಕೊರತೆ ಇತ್ತು. ಅಂಥ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಬಡವರಿಗೋಸ್ಕರ ಈ ಒಂದು ಪಡಿಯಕ್ಕಿಯನ್ನು ವಿತರಣೆ ಮಾಡಲಾಗ್ತಾ ಇತ್ತು. ಇದೀಗ ಅದೇ ಸಂಪ್ರದಾಯ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಮುಂಚೆ ಈ ಹಿಂದೆ ಕಂಪೇರ್ ಮಾಡಿದಾಗ ಎಲ್ಲರೂ ಕೂಡ ಗ್ರಾಮಸ್ಥರು, ಭಕ್ತಾದಿಗಳು ಮನೆಯಿಂದ ಪಾತ್ರೆ ಪಗಡೆಯನ್ನು ತೆಗೆದುಕೊಂಡು ಬಂದು ಅದರಲ್ಲಿ ಅಳತೆಯ ರೂಪದಲ್ಲಿ ಅಕ್ಕಿಯನ್ನ, ಎಣ್ಣೆಯನ್ನು ಕೊಡಲಾಗ್ತಾ ಇತ್ತು. ಅದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇದೀಗ ಸುಲಭವಾಗಿ ಮಾಡಿಕೊಂಡು ಅವರೇ ಮುಂಚಿತವಾಗಿ ಆ ಒಂದು ಕಿಟ್ ರೂಪದಲ್ಲಿ ಎಲ್ಲವನ್ನು ಕೂಡ ಪ್ಯಾಕ್ ಮಾಡಿ ಅದರಲ್ಲಿ ಈ ಪಡಿಯಕ್ಕಿಯನ್ನು ಕೊಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷ ಕೂಡ ವರ್ಷದಲ್ಲಿ ಐದು ಬಾರಿಯಂತೆ ಬೇರೆ ಬೇರೆ ಒಳ್ಳೆಯ ಶುಭ ಸಂದರ್ಭದಲ್ಲಿ ವರ್ಷಕ್ಕೆ ಐದು ಬಾರಿಯಂತೆ ಈ ಪಡಿಯಕ್ಕಿಯನ್ನ ಇಲ್ಲಿರುವಂತಹ dharmasthala ದ belthangadyಯ ಗ್ರಾಮಸ್ಥರಿಗೆ, ಭಕ್ತಾದಿಗಳು, ಮುಂಚೆ ಮುಖ್ಯವಾಗಿ ಈ ಮಂಜುನಾಥನ ಸನ್ನಿಧಿಗೆ ಯಾರೆಲ್ಲ ಬರ್ತಾರೋ ಅವರು ಈ ಪಡಿಯಕ್ಕಿಯನ್ನ ತಮ್ಮ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಈ ಪಡಿಯಕ್ಕೆ ವಿಶೇಷತೆ ಕೂಡ ಇದೆ. ಅಂದ್ರೆ ಆ ಯಾವುದೇ ಅಕ್ಕಿ ಅಥವಾ ದವಸ ಧಾನ್ಯ ಏನೇ ಇರ್ಬೋದು, ತಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಅಕ್ಕಿಯ ಪಾತ್ರೆಗೆ ಅಥವಾ ಮೆಣಸಿನ ಪಾತ್ರೆಗೆ ಹಾಕಿದ್ರೆ ಅದು ಅಕ್ಷಯ ಪಾತ್ರೆ ರೀತಿ ಮತ್ತಷ್ಟು ದ್ವಿಗುಣ ಆಗುತ್ತೆ. ಅದು ನಮ್ಮ ಮನೆಗೆ ಒಂದು ಶ್ರೇಯಸ್ಸು ತಗೋ ತರುತ್ತೆ, ನಮ್ಮ ಮನೆಯ ಸಂಪತ್ತನ್ನು ಇನ್ನಷ್ಟು ದೊಡ್ಡದಾಗಿ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ, ಅದರ ಮಹತ್ವ ಕೂಡ ಇದೆ. ಹಾಗಾಗಿ ಎಲ್ಲರೂ ಕೂಡ ಬಹಳ ವಿಶೇಷವಾಗಿರುವ ನಂಬಿಕೆಯನ್ನು ಹಿಡ್ಕೊಂಡು ಬಹಳ ಮಹತ್ವವಾಗಿರುವಂಥ ಪಡಿಯಕ್ಕೆ ಅನ್ನ ಸ್ವೀಕಾರ ಮಾಡೋಕ್ಕೆ ಇವತ್ತು ಸಾಲು ಸಾಲಾಗಿ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇನ್ನು ಅದಕ್ಕೋಸ್ಕರ ಎಲ್ಲ ಸಿದ್ಧತೆ ಕೂಡ ಮಾಡಲಾಗ್ತಾ ಇದೆ. ಎರಡು ದೊಡ್ಡ ವಾಹನ ಇದೆ, ಆ ದೊಡ್ಡ ವಾಹನದ ಟೆಂಪೋ ಇದೆ. ಆ ಟೆಂಪೋದಲ್ಲಿ ಈಗಾಗಲೇ ಒಂದು ಇವರ ಟಾರ್ಗೆಟ್ ಒಂಬತ್ತು ಸಾವಿರ ಪಡಿಯಕ್ಕಿ ವಿತರಣೆ ಇದೆ. ಹಾಗಾಗಿ ಮತ್ತೆ ಎಷ್ಟಾಗುತ್ತೆ ಏನು ಹೇಳೋಕ್ಕಾಗೋದಿಲ್ಲ. ಸದ್ಯಕ್ಕೆ ಅವರ ಈಗ ಟಾರ್ಗೆಟ್ ಇರುವಂಥದ್ದು ಒಂಬತ್ತು ಸಾವಿರ ಪಡಿಯಕ್ಕಿಯನ್ನ ಇರುವಂತಹ ಭಕ್ತಾದಿಗಳಿಗೆ ಕೊಡಬೇಕು ಅನ್ನುವಂಥದ್ದು. ಸದ್ಯಕ್ಕೆ ಈಗಾಗಲೇ ಒಂದು ಶುರುವಾಗಿದೆ. ಎಲ್ಲರೂ ಕೂಡ ಯುವಕರಾಗಿರ್ಬೋದು, ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ, ವೃದ್ಧರು ಎಲ್ಲರೂ ಕೂಡ ಸಾಲು ಸಾಲಾಗಿ ಬಂದು ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ ಈ ಪಡಿಯಕ್ಕಿಯನ್ನ ನಮಸ್ಕಾರ ಮಾಡಿ ವಂದನೆ ಮಾಡ್ತಾ ಈ ಪಡಿಯಕ್ಕಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅನೇಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತು ಪಡಿಯಕ್ಕಿಯನ್ನ ತಮ್ಮ ಕೈಯಾರೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಇದೀಗ ಇಲ್ಲಿ ದಂಪತಿಗಳು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಕೂಡ ಇದ್ದಾರೆ.
ಸರ್, ಇವತ್ತು ನೀವು ಪಡಿಯಕ್ಕಿ ನಿಮ್ಮ ಕೈಯಲ್ಲಿದೆ, ಎಷ್ಟು ಖುಷಿ ಆಗ್ತದೆ? ಜೊತೆಗೆ ಈ ಪಡಿಯಕ್ಕಿ ಬಗ್ಗೆ ಇರುವಂಥ ನಿಮಗೆ ಒಂದು ಅದರ ಗೌರವ, ಅದರ ಅದರ ಮೇಲೆ ಭಕ್ತಿ ಎಷ್ಟು ಅಂತ?
ತುಂಬ ಖುಷಿ ಆಗ್ತದೆ ಇದೆಲ್ಲ ಸಿಗುವಾಗ ನಿಮಗೆ.
ಇದರ ವಿಶೇಷತೆ ಗೊತ್ತಾ ಸರ್ ನಿಮಗೆ?
ಇದರದ್ದು ಅಷ್ಟೇನು ಗೊತ್ತಿಲ್ಲ.
ನೀವು ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತಾ ಇರ್ತೇವೆ.
ಓಕೆ ಮೇಡಮ್, ನೀವು ಹೇಳೋದಾದ್ರೆ ಈ ಪಡಿಯಕ್ಕಿ
ನಂಗೂ ತುಂಬ ಖುಷಿ ಆಗ್ತದೆ ಮೇಡಮ್. ಯಾಕೆಂದರೆ ಎಲ್ಲರೂ ಇಷ್ಟು ಜನ ಸೇರ್ತಾ ಇದ್ದಾರಲ್ಲ, ಒಂದು ಕೊಡ್ತಾ ಇದ್ದಾರಲ್ಲ, ಒಂದು ಇದು ಮಾಡಿ ಪಡಿಯಕ್ಕಿ ಅಂತೇಳಿ.
ಓಕೆ
ಅಂದರೆ ಜನಗಳು ಅದಕ್ಕೋಸ್ಕರ ಬರ್ತಾ ಇದ್ದಾರೆ, ಖುಷಿಯಿಂದ ಬಂದು ತಗೊಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತದೆ.
ಪ್ರಸಾದ ಅಂತ ಒಂದು ಬರ್ತದೆ.
ಒಂದು ಪ್ರಸಾದ ಅಂತೇಳಿ ಇದು ಮಾಡ್ತಾ ಇದ್ದೇವೆ, ತುಂಬ ಖುಷಿ ಆಗ್ತದೆ.
okay thank you. Okay
ಅಂದರೆ ಎಲ್ಲೆಲ್ಲಿಂದ ದೂರದಿಂದ ಬರ್ತಾ ಇದ್ದಾರೆ, ಹಾಗೆ ನೋಡಿ ತುಂಬ ಖುಷಿ ಆಗ್ತದೆ.
ಹೌದು. ಓಕೆ, ನೀವೆಲ್ಲಿಯವರು?
ನಾವಿಲ್ಲಿ dharmasthala.
ಅಮ್ಮ, ಈತ ಈರ್ನ ಕೈಟ್ ಒಂಜಿ ಪಡಿಯಕ್ಕಿದ ಪ್ಯಾಕೆಟೇ ಉಂಡು.
ಉಂಡು.
ಈ ಪಡಿಯಕ್ಕಿದ ಬಗ್ಗೆ ಈರೆಗ್ ಐತ ಬಗ್ಗೆ ಉಪ್ಪುನಂಚಿನ ಪ್ರೀತಿ ಪನೊಲಿ, ಭಕ್ತಿ ದಾದ ಪನೊಲಿ?
ಹಾಂ, ಭಕ್ತಿ ದೇವೆರ್ನ ಒಂಜಿ ಭಕ್ತಿ ಉಂದು, ದೇವೆರ್ನ ಒಂಜಿ ಪ್ರಸಾದ ಎಂಕ್ಲೆಗ್.
ಹ್ಮ್
ಉಂದೇನು ಕೊರುಂಡ ಎಂಕ್ಲೆಗ್ ಒಂಜಿ ದೇವೆರ್ನ ಭಕ್ತಿಡ್ ಈತೆ ವರ್ಷೋಲ ಎಂಕ್ಲು ಪತ್ತುಬ.
ಓಕೆ
ದೇವೆರ್ನ ಭಕ್ತಿ, ದೇವೆರ್ನ ಒಂಜಿ ಪುಣ್ಯ ಅಂದ್ ಪಂಡುದು ಎಂಕ್ಲು ಐನ್ ನೆನೆತೊಂದು ಉಲ್ಲ.
ಅಮ್ಮ, ಐತ ಈರ್ನ ಕೈಟ್ ಪಡಿಯರಿ ಉಂಡು, ಐತ ಮಿತ್ತ ಏತ್ ಭಕ್ತಿ ಉಂಡು, ಇಲ್ಲಡೆ ಕೊಂಡೊಂಡ ಏತ್ ಎಡ್ಡೆ ಪಂದಿರೆ ನಂಬಿಕೆ ಉಂಡು.
ಎಡ್ಡೆನಾತ ಆತ ಮಾತ ದೇವೆರ್ನ ದೇವೆರ್ನ ಪ್ರಸಾದ ಆತ ಅಂದ್.
ಹ್ಮ್ ದೇವಿನ ಪ್ರಸಾದ ಅಂದ್ ಪ್ರತಿ ವರ್ಷ ಎಲ್ಲ ವರ್ಷಗೂ ಐನ್ ಸಲ ಕೊರ್ಪೇರು, ಐನ್ ಸಲ ಬರ್ಪರ ಇದು?
ಇಜ್ಜಿ ಬತ್ತ ಇಜ್ಜಿ ಈಯೋಡು ಸುರು ಈಯೋಡು ಬತ್ತನ ಹಾಂ ಸುರು.
ಈ ವರ್ಷ ಶುರು ಬರ್ತೀನಿ. ಓಕೆ, ಎಡ್ಡೆ ಅವಡ ಈರ್ದಾದ ಪನ್ಪರ್
ಎಂಕ್ಲ ಐನ್ ವರ್ಷ ಬರೊಂದುಲ್ಲ, ಎಂಕ್ಲೆಗ್ ಎಡ್ಡೆ ಉಂದುಂಡು. ಒಂಜಿ ಉನ್ನಸ್ ಪೂರ ಬಾರಿ ಖುಷಿ ಆಪುಂಡು ದೇವೆರ್ ನಾವು ದಾಲ ಕೋರಿ ಮಾಂಸ ಇಂಚಲ ಮನ್ಪುಜ, ಉಂದೆ ಫಲ ಮನ್ಪುವ ಎಡ್ಡೆ ತರಕಾರಿ ಯೂಸ್ ಮನ್ಪುವ.
ತರಕಾರಿಗೆ ಯೂಸ್. ಓಕೆ, ಸೊ ದೇವೇರ್ನ ಪ್ರಸಾದ ನಿಕ್ಲೆಗ್ ಇಲ್ಲಡೆ ಕೊನಪುನಂಚಿನ ಒಂಜಿ ಭಾಗ್ಯ ಮುಲ್ಪ.
ಭಾಗ್ಯ ಉಂಡು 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 ಬಾರಿ ಎಡ್ಡೆ.
ಈ ಕ್ಷೇತ್ರ ಬಗ್ಗೆ ದಾದ ಪನ್ಪರ್?
ಕ್ಷೇತ್ರ ಎಡ್ಡೆ ಎಂಕ್ಲೆಗ್ ಎಡ್ಡೆನೆ ಮಾಂತ ಬಗೆಟ್ಲ ಅಂದ್ ಅಂದ್ ಅಂದ್.
ಈರ್ ದಾದ ಪಾತೆರ ಬರು ಪಡಿಯರಿತ ಬಗ್ಗೆ?
ಪಡಿಯರ್ದ ಬಗ್ಗೆ ಪಡಿಯರಿ ಎಡ್ಡೆನೆ, ಪಡಿಯರಿ ಪತ್ತೊಂದು ಬಾರಿ
ಹ್ಮ್ ಇಲ್ಲಡೆ ಪತ್ತು ಪೋಂಡ ಏತ್ ಎಡ್ಡೆ ಆತಂಡ ಈರೆಗ್?
ಎಡ್ಡೆನೆ ಇಲ್ಲಡೆ ಪತೊಂಡ ಹಾಂ ಎಡ್ಡೆನೆ.
ಪೂರ ಅಕ್ಷಯ ಪಾತ್ರ ಲೆಕ್ಕ ಆಪುಂಡು.
ಹಾಂ, ಆಪುಂಡು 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 ಆಪುಂಡು.
ಮೇಡಮ್, ಏನ್ ಹೇಳ್ತೀರಾ ಪಡಿಯಕ್ಕಿ ಬಗ್ಗೆ?
ಹಾಂ, ಎಂಕ್ಲೆಗ್ ಈ ಧರ್ಮಸ್ಥಳದ ಒಂಜಿ ಧರ್ಮ ಏತ್ ವರ್ಷದಿಂಚ ಎಂಕುಲು ಪಡಿಯರಿ ಪತ್ತುವ ದುಂಬುಡ್ದಿಂಚಿ ಎಂಕಲೆಗ್ ಒಂಜಿ dharmasthala ಪಂಡ ಆತ್ ಇಷ್ಟ ಅಂಚ.
ಹ ಈರ್ ಏತ್ ವರ್ಷದಕ್ಕೆ ಈ ಪಡಿಯರಿ ಕೊಂಡೊಂದುಲ್ಲಾರ? ವರ್ಷಕ್ಕೆ ಐನ್ ಸಲ ಬರ್ಪರ?
ಎಂಕುಲು ಇಜ್ಜಿ ಇಜ್ಜಿ ಒಂಜಿ ರಡ್ಡ್ ಸಲ ಮೂರು ಸಲ ಬರ್ಪೆ ಆತೆ. ಹ್ಞೂ ಅಂಚ.
ಅವು ಕೊನೊನಗ ಈರೆಗ್ ಒಂಜಿ ಏತ್ ಧನ್ಯತಾ ಭಾವ ಉಪ್ಪುಣೆ ಪತೊಂಪುನಗ?
ಹಾಂ, ಅಂದ್ ಬಾರಿ ಖುಷಿ ಆಪುಂಡು.
ಹ್ಮ್
ಅಂಡ ಎಂಕ್ಲೆಗ್ ಒಂಜಿ dharmasthala ಪಂಡ ದುಂಬು ಎಂಕಲ ಕುಂಟು ಪೂರ ಪತ್ತೊಂದಿತ್ತ, ಇತ್ತೆ ಎಂಕ್ಲೆಗ್ ಇಂದು ಪಡಿಯರಿ ತಿಕ್ಕುಂಡು ಅಂಚ ಇಂದೆಕ್ ಒಂಜಿ ಬರ್ಕಂದ್ ಆಸೆ, ಅಂಚ ಎಂಕುಲು ಬರೊಂದುಲ್ಲ.
ಹಾ ಹಾ ಓಕೆ, ಪನ್ಲೆ ಪನ್ಲೆ.
ಎಂಕ್ಲು ಸೇರ್ತ್ ಇರುವತ್ತ ಮೂಜಿ ವರ್ಷ ಆಂಡ್ ಜ್ಞಾನಿಕ ಸೇರ್ತ್.
ಹಾ ಹಾ
ಐಟ್ ಎಂಕ್ಲು ಮಸ್ತ್ ಪೂರ ಗ್ರೂಪ್ ಬೇಲೆ ಮಲ್ತುದು ಅರಿ ಕರವಿ ಸಲಡ್ದಿಂಚಿಲ ಎಂಕುಲು ಪಡೆತನಕುಲು.
ಓಕೆ
ಅಂಚ ಬಾರಿ dharmasthala ಪಂಡ ಒಂಜಿ ಬಾರಿ ಭಕ್ತಿ, ಒಂಜಿ ದೇವೆರ್ನ ಮಿತ್ತ್ ಪ್ರೀತಿ ಅಂಚ.
ಓಕೆ. ಸೊ ಈ ಪಡಿಯರಿ ಕೊರ್ಪುನೆರ್ದ್ ಏತ್ ಪೂರ ನಿಕ್ಲೆಗ್ ಉಪಯೋಗ ಆಪುಂಡು, ಇದು ಪ್ರಯೋಜನ
ಪಡಿಯರಿಗೆ ಬರ್ರೆ ಎಂಕ್ ದೂರ ಆಪುಂಡು, ಏನ್ ಒರ್ತಿ ಒಂಜಿ ಇಲ್ಲಲ್ ಅಂಚ ಕಡಿಮೆ ಬರ್ಪುನೆ. ಇನಿ ಎಂಕುಲು ಪೋಯಿ ಪೋಯಿ ಪಂಡೆರ್ ಅಂಚ ಪಿದಾಡ್ದ್ ಬತ್ತೆ ನಾನು. ದುಂಬು ಒರ ಬತ್ತದೆ ದುಂಬು ಬೊಕ ಸೀರೆ ಪತ್ತರ ಮದ್ಮೆ ಆರ ದುಂಬು ಏತೋ ಬತ್ತದೆ.
ಅಂದೆ.
ಅಂದ್ ಅಂಚ ದುಂಬುರ್ದೆ ಬರೊಂದಿತ್ತಿನ ನಮ್ಮ ಕೈತಲ್ ಬಾತೆ ದೂರ ಆಪುಜಿ ಅಂಚ ಬಾರಿ ಪ್ರೀತಿ.
ಸರಿ ಅಮ್ಮ. ಇದೀಗ ಈ ಪಡಿಯಕ್ಕಿ ವಿತರಣೆ ಬಗ್ಗೆ ಮಾತನಾಡೋಕ್ಕೆ dharmasthala ಜಮಾ ಉಗ್ರಾಣದ ಒಂದು ಮುಖ್ಯಸ್ಥರಾಗಿರುವಂತಹ ಶಶಿ ಪ್ರಕಾಶ್ ಇದ್ದಾರೆ. ಸರ್ ನಮಸ್ತೆ. ಇವತ್ತು ಪ್ರತಿ ವರ್ಷದಲ್ಲಿ ವರ್ಷಕ್ಕೆ ಐದು ಬಾರಿ ಅಂತ ನೀವು ಪಡಿಯಕ್ಕಿಯನ್ನ ಇರುವಂಥ ಭಕ್ತಾದಿಗಳಿಗೆ ಕೊಡುವಂಥದ್ದು. ಸೊ ಇವತ್ತಿನ ಈ ಕನ್ಯಾ ಸಂಕ್ರಮಣ ಇವತ್ತು ಎಷ್ಟು ಟಾರ್ಗೆಟ್ ಇತ್ತು ನಿಮ್ಗೆ, ಎಷ್ಟು ಜನಕ್ಕೆ ಕೊಡಬೇಕು ಅಂತ ಒಂದಿದೆ ನಿರೀಕ್ಷೆ?
ಆ್ಯಕ್ಚುಲ್ ನಮ್ಮ ಟಾರ್ಗೆಟ್ ಒಂಬತ್ತು ಸಾವಿರ ಅಂತೇಳಿ. ಈಗ ಕಳೆದ ಬಾರಿ ಎರಡು ಸಲ ಪಡಿಯೋಕ್ಕೆ, ಒಂದು ಸಿಂಹ ಸಂಕ್ರಮಣಕ್ಕೆ ಆವತ್ತು ಆ ದಿವಸ ಏಳು ಸಾವಿರದ ಇನ್ನೂರು ಚ ಸಮಥಿಂಗ್ ಏನು ಹೋಗಿದೆ. ಎರಡನೇದ್ದು ಉತ್ತರಿಗೆ ಅಂತೆ, ಉತ್ತರಿಗೆ ಅಂತ ಹೇಳಿದರೆ ಈ ತೆನೆ ಕಟ್ಟುವ ಹಬ್ಬ ಇದೆ ಅಲ್ಲ, ಅದು ಆ ದಿವಸ ಎಂಟು ಸಾವಿರದ ಐನೂರ ಇಪ್ಪತ್ತ ಐದು ಪಡಿಯಕ್ಕೆ ಹೋಗಿದೆ.
ಓಕೆ.
ಈ ಇವತ್ತಿನ ಟಾರ್ಗೆಟ್ ನಮ್ಮದು ಒಂಬತ್ತು ಸಾವಿರ ಅಂತೇಳಿ. ಹಾಗೆ ನಾವೀಗ ಒಂಬತ್ತು ಸಾವಿರಕ್ಕೆ ರೆಡಿ ಇದ್ದೇವೆ, ಹತ್ತು ಸಾವಿರ ರೆಡಿ ಇದ್ದೇವೆ. ಬಟ್ ನಾವು ಒಂದು ಕಿಟ್ ಮಾಡಿ ಒಂಬತ್ತು ಸಾವಿರಕ್ಕೆ ರೆಡಿ ಇದ್ದೇವೆ.
ಒಂದು ಪಡಿಯಕ್ಕಿಯಲ್ಲಿ ಏನೇನು ಇರುತ್ತೆ, ಎಷ್ಟೆಷ್ಟು ಅಳತೆಯಲ್ಲಿ ಇರುತ್ತೆ ಅಂತ?
ಆ್ಯಕ್ಚುಲ್ ಐದು ಐಟಮ್ ಇರ್ತದೆ. ಒಂದು ಬೆಳ್ತಿ ಅಕ್ಕಿ ಒಂದು ಕೆ ಜಿ, ಇದು ಅಲಸಂಡೆ ಬೀಜ, ಅದನ್ನು two hundred M L pack ಮಾಡ್ತೇವೆ. ಮತ್ತು ಮೆಣ ಇದು ಮೆಣಸು ಎಂಬತ್ತು ಗ್ರಾಮು, ಉಪ್ಪು ಇನ್ನೂರು ಗ್ರಾಮು, ಮತ್ತು ತೆಂಗಿನೆಣ್ಣೆ ಟೂ ಹಂಡ್ರೆಡ್ ಎಮ್ ಎಲ್, ಇನ್ನೂರು ಎಮ್ ಎಲ್. ಹಾಂ,
ಇನ್ನೊಂದು, ಈ ಹಿಂದೆ ನೀವು ಪಡಿಯಕ್ಕಿ ಕೊಡಬೇಕಾದ್ರೆ ಎಲ್ಲರೂ ಕೂಡ ಪಾತ್ರೆ ಪಗಡೆ ತಗೊಂಡ್ಬರ್ತಾ ಇದ್ರು, ಇದೀಗ ನೀವೇ ಅದನ್ನ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀರಾ.
ಹೌದೌದು.
ಸೊ ಅದು ಕಂಪೇರ್ ಮಾಡಿದಾಗ ಎಷ್ಟು ನಿಮ್ಗೆ ವ್ಯತ್ಯಾಸ ಅನಿಸ್ತಾ ಇದೆ ಅಂತ?
ಅದೇ ಮೊದಲು ಈಗ ನಾವು ಮೊದಲೇನು ಸಾಮಾನ್ಯ ಒಂದು ಇದು ಈ ಕಿಟ್ ಸಿಸ್ಟಮ್ ಸ್ಟಾರ್ಟ್ ಆಗಿ ಸಾಮಾನ್ಯ ಕೊರೋನಾ ನಂತರ ಹೇಳ್ಬೋದು. ಅದರ ಮೊದಲೆಲ್ಲ ಜನಗಳು ಅವರವರೇ ಎಣ್ಣೆಗೆ ಲೋಟ ತರಬೇಕು, ಮತ್ತು ಅಕ್ಕಿ ಅದಕ್ಕೆಲ್ಲ ಎಲ್ಲ ಪ್ಲಾಸ್ಟಿಕ್ ಕವರ ಚೀಲನೆಲ್ಲ ಹಿಡ್ಕೊಂಡು ಬರ್ತಾಯಿದ್ರು. ಆವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಜನರಿಗೆ ನಾವು ಹಾಕುವಾಗ ತುಂಬ ಚೆಲ್ತಿ ಚೆಲ್ಲಿ ಹೋಗ್ತಾ ಇತ್ತು, ಎಣ್ಣೆಲ್ಲ ಕೆಲವರದೆಲ್ಲ ಲೋಟ ಬಿದ್ದು ಹೋಗೋದು, ಇಂಥದ್ದೆಲ್ಲ ಸಮಸ್ಯೆ ಆಗ್ತಾಯಿತ್ತು. ಸೊ ನಾವು ಮತ್ತೇನು ಮಾಡಿದೆ, ಮತ್ತೆ ನಾವು ಇದು ನಮ್ಮ ಕಾವಂದ್ರ ಸಲಹೆ ಅಂತ, ಪೂಜ್ಯರ ಸಮಯ ಸಲಹೆ ಅಂತ ನಾವು ಎಲ್ಲ ಮಾತಾಡಿ ಈ ಥರ ಕಿಟ್ ಮಾಡಿ ಕೊಡು ಅಂತ ಒಂದು ಸಲಹೆ ಕೊಟ್ಟರು. ಅದೇ ಥರ ಮತ್ತು ಈಗ ನಾವೆಲ್ಲ ಕಿಟ್ ಮಾಡಿ ಕೊಡ್ತೇವೆ ಎಲ್ಲ. ಅದನ್ನು ಈ ಟೂ ಹಂಡ್ರೆಡ್ ಎಮ್ ಈಗ ಅವರೆಕಾಳು ಟೂ ಹಂಡ್ರೆಡ್ ಎಮ್ ಸಾರಿ ಅವರ ನೆಲ ಅಲ್ಲ, ಅವರೆಕಾಳಲ್ಲ, ಇದು ಅಲಸಂಡೆ ಬೀಜ, ಅದನ್ನು two hundred M L pack ಮಾಡ್ತೇವೆ. ಮತ್ತು ತೆಂಗಿನೆಣ್ಣೆ ಅಷ್ಟೇ ಹಂಡ್ರೆಡ್ ಎಮ್ ಎಲ್ದು ಪ್ಯಾಕೆಟ್ ಟೂ ಹಾಕ್ತೇವೆ. ಮತ್ತು ಅರಿ ಅಕ್ಕಿ ಅಷ್ಟೇ ಒಂದೊಂದು ಕೆ ಜಿ ಪ್ಯಾಕ್ ಮಾಡಿ ಎಲ್ಲ ಬರ್ತದೆ. ಅದನ್ನು ನಾವೆಲ್ಲ ಒಟ್ಟಿಗೆ ಮಾಡಿ ಒಂದೊಂದು ಪ್ಯಾಕೆಟ್ ಮಾಡಿ ರೆಡಿ ಮಾಡ್ತೇವೆ ನಾವು ಉಗ್ರಾಣದಲ್ಲಿ.
ಓಕೆ
ನಾವು ಈ ಕೆಲಸವನ್ನು ಸಾಮಾನ್ಯ ಈಗ ಇವತ್ತು ಹದಿನಾರನೇ ತಾರೀಕಿಗೆ ನಾವು ಹತ್ತನೇ ತಾರೀಕಿಗೆ ಸಾಮಾನ್ಯ ಈ ಕೆಲಸಕ್ಕೆ ಪ್ಯಾಕ್ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಯಾಕಂದರೆ ನಮ್ಮವರೇ ಮಾಡೋದು. ಹಾಗಾಗಿ ಎಲ್ಲ ನಿನ್ನೆಗೆಲ್ಲ ನಮ್ಮದು ರೆಡಿ ಆಗಿತ್ತಲ್ಲ ಪ್ಯಾಕೆಟ್ ಎಲ್ಲ, ಇವತ್ತೆಲ್ಲ ಅಲ್ಲಿಂದ ಲೋಡ್ ಮಾಡಿ ತಂದು ಈ ರೀತಿ ಇಲ್ಲಿ ಕೊಡಲಿಕ್ಕೆ ಶುರು ಮಾಡಿದ್ದೇವೆ.
ಓಕೆ
ಹಾಗೆ
ಇದ್ರ ಮಹತ್ವವನ್ನು ಹೇಳ್ಬೋದಾ, ಈ ಪಡಿಯಕ್ಕಿಯ ವಿಶೇಷತೆ ಮಹತ್ವ?
ಅಂದರೆ ಮಹತ್ವದ ಮೇಯ್ನ್ ಈಗ ನಮ್ಮಲ್ಲಿ ದಾನ ಧರ್ಮಗಳಂತೆಲ್ಲ ಒಟ್ಟಾಗಿ ಆ ಚತುರ್ದಾನಲ್ಲಿ ಇದು ಒಂದು ದಾನವೇ. ಮತ್ತು ಇದು ಒಂದು ಇದು ವರ್ಷದಲ್ಲಿ ಐದು ಸಲ ನಡೀತದೆ. ಇದು ಮೊದಲಿನಿಂದ ಈ dharmasthala ದ ಪರಂಪರೆಯಲ್ಲಿ ಹಿಂದಿನಿಂದ ಬಂದ ನಡೀತಾ ಬಂದ ಪರಂಪರೆ ಇದು. ಒಂದು ಇದು ನಮ್ಮ ಸಿಂಹ ಸಂಕ್ರಮಣಕ್ಕೆ, ಇನ್ನೊಂದು ಉತ್ತರಿಗೆ ಅಂತ ಹೇಳ್ತಾರೆ ದೇವಸ್ಥಾನ ದೇವರಿಗೆ ತೆನೆ ಕಟ್ಟುವ ಹಬ್ಬ, ಇನ್ನೊಂದು ಕನ್ಯಾ ಸಂಕ್ರಮಣ ಈ ಇವತ್ತಿನ ದಿವಸದ್ದು, ಇನ್ನೊಂದು ನಾಡಿದ್ದು ನಡಾವಳಿ ಟೈಮ್ ಮಹಾ ನಡಾವಳಿ ಅಂತ ನಡಾವಳಿ ಆಗುವಾಗ ನಮ್ಮಲ್ಲಿ ದೈವ ದೇವರಲ್ಲಿ ನೇಮೋತ್ಸವ ಆಗ್ತದೆ ಎಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲಿ. ಆ ನೇಮೋತ್ಸವ ಆಗುವ ಟೈಮಲ್ಲಿ ಒಮ್ಮೆ ಪಡಿಯಕ್ಕಿ ಆಗ್ತದೆ. ಇನ್ನೊಂದು ವಿಶು ಜಾತ್ರೆ ಅಂತ ಆಗ್ತದೆ ವರ್ಷಂಪ್ರತಿ. ಆ ವಿಶು ಜಾತ್ರೆಯ ಸಂಕ್ರಮಣ ದಿವಸ, ಸಂಕ್ರಮಣ ಮರು ದಿವಸ ಇಲ್ಲಿ ಪಡಿಯಕ್ಕಿ ಆಗ್ತದೆ. ಹಾಗೆ ಹಾಗೆ ವರ್ಷದಲ್ಲಿ ಐದು ವರ್ಷ ಇದು ಸಾಂಪ್ರದಾಯಿಕವಾಗಿ ನಡೆದುಕೊಂಡ ಪದ್ಧತಿ ಇದು.
ಓಕೆ.
ಹಾಂ,
ನೀವು ಇದರಲ್ಲಿ ಭಾಗಿಯಾಗಿರೋದು ಜೊತೆಗೆ ಈ ಉಗ್ರಾಣದಲ್ಲಿ ತಿಳಿದ್ರೆ ಅದು ಅನ್ನ ದಾಸೋಹ ಅನ್ನೋದು ಅದೊಂದು ಇಲ್ಲಿನ ಒಂದು ದಾನ ಧರ್ಮದಲ್ಲಿ ಒಂದು. ಸೊ ಅಂತಹ ಒಂದು ಸ ಸಿಸ್ಟಮಲ್ಲಿ ನೀವಿರೋದು ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ನನಗೆ ಭಾರಿ ಖುಷಿ. ಯಾಕೆಂದರೆ ನಾನು ಕಳೆದ ಮೂವತ್ತ್ಮೂರು ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೇನೆ. ಮುಖ್ಯವಾಗಿ ನಾನು ಹದಿನೈದು ವರ್ಷ ಇಲ್ಲಿ ದೇವಸ್ಥಾನದಲ್ಲೇ ಕೆಲಸ ಮಾಡ್ತಿದ್ದೆ. ಈಗ ನಾನು ಜಮೋಗ್ರಹಣಕ್ಕೆ ಟ್ರಾನ್ಸ್ಫರ್ಗೆ ನಾಲ್ಕು ವರ್ಷ ಆಯಿತು. ಈ ಬಗ್ಗೆ ನಮಗೆ ಭಾರಿ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ಮೇಯ್ನಾಗಿ ನಮ್ಮ dharmasthala ಗ್ರಾಮದವರಿಗೆ ಅಂತೇಳಿ ನಾವು ಕೊಡುವಂಥದ್ದು ಮೊದಲಿಂದು. ನಮ್ಮ ಗ್ರಾಮಸ್ಥರು ಹೆಚ್ಚಾಗಿ ಇದನ್ನು ಪ್ರಸಾದ ಅಂತ ಸ್ವೀಕರಿಸ್ತಾರೆ ಎಲ್ಲರೂ. ಯಾಕಂದರೆ ದೂರ ದೂರದಿಂದ ಕೆಲವರು ಮುದುಕರು ಸಮೇತ ಇಲ್ಲಿಗೆ ಬರ್ತಾ ಇದ್ದಾರೆ.
ಹ್ಮ್.
ಅವ್ರ ಮೇಲೆ ಪ್ರಸಾದ ರೂಪವಾಗಿ ಇದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಎಲ್ಲರೂ.
ಓಕೆ,
ಯಾಕಂದರೆ dharmasthala ಪಡಿಯಕ್ಕೆ ಅಂತ ಹೇಳಿದರೆ ಅದು ಜನರಿಂದ ಭಾವನೆ, ಇಲ್ಲಿಂದ ಒಂದು ಸೇರು ಅಕ್ಕಿ ನಮ್ಮ ಮನೆಗೆ ತಗೊಂಡು ಹೋದರೆ ನಮಗೆ ಒಳ್ಳೆ ಅಭಿವೃದ್ಧಿ ಆಗ್ತದೆ ಅಂತ ಒಂದು ಒಂದು ನಂಬಿಕೆ ಇದೆ ಜನರಲ್ಲಿ.
ಶ್ರೇಯಸ್ಸು ಆಗುತ್ತೆ ಅಂತ.
ಹಾಗಾಗಿ ಜನಗಳು ಎಲ್ಲರೂ ಬರ್ತಾರೆ, ಮಕ್ಕಳನ್ನು ಕರ್ಕೊಂಡು ಬರ್ತಾರೆ, ಎಲ್ಲರೂ ಹಾಂ ಬರ್ತಾರೆ ಪಡಿಯಕ್ಕಿಗೆ.
Okay, thank you sir, thank you.
ಹಾಗಾಗಿ ಇದರ ಬಗ್ಗೆ ನಮಗೆ ಭಾರಿ ಹೆಮ್ಮೆ ಇದೆ, ಭಾರಿ ಖುಷಿ ಆಗ್ತಾಯಿದೆ.
ಇದೀಗ ಈ ಪಡಿಯಕ್ಕಿ ವಿತರಣೆ ಬಗ್ಗೆ ಮಾತಾಡೋಕ್ಕೆ dharmasthala ಜಮಾ ಉಗ್ರಾಣದ ಶ್ರೀಧರ್ ಸರ್ ಇದ್ದಾರೆ. ಸರ್ ನಮಸ್ತೆ. ಇವತ್ತು ನೋಡ್ತಾ ಇದ್ವಿ ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಇಲ್ಲಿನ ಗ್ರಾಮಸ್ಥರು. ವಿಶೇಷವಾಗಿ ಕೊಡುವಂಥದ್ದು ಈ ಪಡಿಯಕ್ಕಿ ಗ್ರಾಮಸ್ಥರಿಗೆ. ಅಂದ್ರೆ ಹಿಂದಿನ ಟೈಮಲ್ಲಿ ಕಡು ಬಡತನ ಇತ್ತು, ಆವಾಗ ಈ dharmasthala ಕ್ಷೇತ್ರ ಈ ಮ ಬಡವರಿಗೋಸ್ಕರ ಈ ಪಡಿಯಕ್ಕಿ ವಿತರಣೆ ಮಾಡ್ತಾ ಇದ್ರು. ಸೊ ಇದಕ್ಕೆ ನೀವು ಕಂಪೇರ್ ಮಾಡಿದಾಗ ಜನಗಳಿಗೆ ಎಷ್ಟು ಉತ್ಸಾಹ ಜಾಸ್ತಿ ಆಗಿದೆ, ಎಷ್ಟು ಭಕ್ತಿ ಜಾಸ್ತಿ ಆಗಿದೆ ಅಂತ.
ಅಂದರೆ ಭಾಳ ಹಿಂದಿನ ಕಾಲದಲ್ಲಿ ಒಪ್ಪೊತ್ತಿನ ಊಟಕ್ಕೂ ಸಮಸ್ಯೆ ಇತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ dharmasthalada ಪರಿಸರದ ಜನರಿಗೆ ಬಂದು ಜನರು ಭಕ್ತಾದಿಗಳು ಬಂದು ಇಲ್ಲಿಯ ಒಕ್ಕಲು ಹೆಚ್ಚಿನವರು ಕ್ಷೇತ್ರದ ಒಕ್ಕಲ ಸ್ಥಳದಲ್ಲಿದ್ದರು, ಬಡತನ ಇತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ಇಲ್ಲಿ ಬರ್ತಾಯಿದ್ರು. ಆವಾಗ ಒಂದು ಒಂದು ಗ್ಲಾಸಿನಲ್ಲಿ ಅಲಸಂಡೆ ಬೀಜ, ಒಂದು ಗ್ಲಾಸು ಎಣ್ಣೆ ಅಂದರೆ ಇನ್ನೂರು ಎಮ್ ಎಲ್ ಹೆಚ್ಚು ಕಡಿಮೆ, ಮತ್ತು ಉಪ್ಪು, ಮೆಣಸು, ಒಂದು ಕೆ ಜಿ ಒಂದು ಸೇರು ಅಕ್ಕಿ ಕೊಡ್ತಾಯಿದ್ರು.
ಹ್ಮ್ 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 ಹ್ಮ್
ಆವಾಗ ಅವರವರೇ ಪಾತ್ರೆ ತರ್ತಾಯಿದ್ರು, ಚೀಲ, ಲೋಟ ಇಂಥದ್ದೆಲ್ಲ ತರ್ತಾಯಿದ್ರು, ಅದಕ್ಕೆ ಹಾಕ್ತಾಯಿದ್ವಿ.
ಹ್ಮ್ ಹ್ಮ್
ಈಗ ಒಂದು ಐದು ವರ್ಷದಿಂದ ಈಚೆಗೆ ಕೊರೋನಾ ಬಂದ ನಂತರ ಅದನ್ನು ನಿಲ್ಲಿಸಿ ನಾವೇ ಎಲ್ಲ ಐದು ಐಟಮನ್ನು ಬೇರೆ ಬೇರೆ ಪ್ಯಾಕೆಟ್ ಮಾಡಿ ಅದನ್ನು ಒಂದೇ ಪೆಪ್ಸಿ ಕ ಇದರಲ್ಲಿ ಕವರಲ್ಲಿ ಹಾಕಿ ಪ್ಯಾಕೆಟ್ ಮಾಡಿ ಕೊಡ್ತಾಯಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಈಗ ಐದು ವರ್ಷದ ಹಿಂದೆ ಒಂದು ಎರಡು ಸಾವಿರ ಜನ ಬರ್ತಾಯಿದ್ರು ಪಡಿ ಅಕ್ಕಿ ದಾನ ಹಿಡೀಲಿಕ್ಕೆ.
ಓಕೆ.
ಈ dharmasthalada ಪರಂಪರೆಯಲ್ಲಿ ಚತುರ್ವಿಧ ದಾನ ಅಂತೇನು ಹೇಳ್ತಾರೆ, ಅದರಲ್ಲಿ ಇದು ಕೂಡ ಒಂದು.
ಹ್ಮ್ ಹ್ಮ್ ಒಂದು.
ಪ್ರತಿ ಸಂಕ್ರಮಣ ದಿವಸ ಅಣ್ಣಪ್ಪ ಬೆಟ್ಟದಲ್ಲಿ ಇದರ ಬಗ್ಗೆ ಆ ಪಾತ್ರೆ, ದೈವದ ಪಾತ್ರೆಗಳು ಕೇಳಲಿಕ್ಕಿದೆ. ಇದು ಧರ್ಮಪಡಿ ನಡೀತಾ ಉಂಟಾ, ಉಗ್ರಾಣದಿಂದ ನಡೆಯುವಂಥ ಧರ್ಮಪಡಿ ಶುದ್ಧ ಮುದ್ರಿಕೆಯಲ್ಲಿ ಬರ್ತಾ ಉಂಟಾ ಅಂತೇಳಿ ಅವರು ಪಾತ್ರೆಗಳು ಹೆಗಡೆಯವರ ಹತ್ರ ಕೇಳಲಿಕ್ಕಿದೆ.
ಓಕೆ.
ಹಾಗೆ ಈ ಕಾರ್ಯಕ್ರಮ ಈಗ ಒಂದು ಕಳೆದ ವರ್ಷ ಹತ್ತು ಸಾವಿರದವರೆಗೆ ಹೋಗಿ ಎರಡು ಸಾವಿರ ಇದ್ದದ್ದು ಈ ಕಳೆದ ವರ್ಷ ಲಾ ಹೆಚ್ಚು ಅಂತೇಳಿದರೆ ಹತ್ತು ಸಾವಿರದ ಇನ್ನೂರೈವತ್ತರವರೆಗೆ ಹೋಗಿದೆ. ಈ ಸರ್ತಿ ಕಳೆದ ಸಾರಿ ಒಂಬತ್ತು ಸಾವಿರದವರೆಗೆ ಹೋಗಿದೆ. ಹೆಚ್ಚು ಕಡಿಮೆ ಒಂದು ಹತ್ತು ಎವರೇಜ್ ಹತ್ತು ಸಾವಿರ ಜನರು ಜಾಸ್ತಿ ಆಗ್ತದೆ.
ಓಕೆ, ವರ್ಷ ವರ್ಷ ಜಾಸ್ತಿ ಆಗುತ್ತೆ ಇದೆ.
ಎರಡೂವರೆ ಸಾವಿರ ಇದ್ದದ್ದು ಈಗ ಐದು ನಾಲ್ಕು ವರ್ಷದಲ್ಲಿ ಹತ್ತು ಸಾವಿರಕ್ಕೆ ಮುಟ್ಟಿದೆ.
ಹತ್ತು ಸಾವಿರ ತನಕ ಮುಟ್ಟಿದೆ. ಓಕೆ.
ಅಂದರೆ ಕ್ರಮ ಹೇಗೆಂದರೆ ಇದನ್ನು ಕೊಂಡೋಗಿ ಅವರ ಮನೆಯ ಒಂದು ಪಾತ್ರೆ ಇರ್ತದೆ, ಅದಕ್ಕೆ ಹಾಕ್ತಾರೆ ಕೊಂಡೋದಂಥ ಅಕ್ಕಿಯನ್ನು.
ಹ್ಮ್ ಹ್ಮ್
ಮತ್ತು ಅಂಗಡಿಯಿಂದ ತಂದ ಅಕ್ಕಿ ಅಥವಾ ಅವರ ಮನೆಯಲ್ಲಿ ಆದ ಭತ್ತದಲ್ಲಿ ಆದಂಥ ಅಕ್ಕಿಯನ್ನು ಅದಕ್ಕೆ ಹಾಕ್ತಾರೆ, ಅದರಿಂದ ತೆಗೀತಾರೆ. ದೇವರ ಪ್ರಸಾದ ಅಂತ ಹೇಳುವ ಒಂದು ಭಾವನೆಯಿಂದ ಅದನ್ನು ಜನರು ಉಪಯೋಗ ಮಾಡ್ತಾರೆ.
ಓಕೆ, ಇನ್ನೊಂದು ಈ ಪಡಿಯಕ್ಕಿ ವಿಶೇಷತೆ ಅಂದರೆ ಐದು ಐಟಮ್ ಇರುತ್ತೆ.
ಹಾಗೆ ಹೌದು
ಅಂದರೆ ನೀವು ಆಗಲೇ ಹೇಳಿದ ಅಕ್ಷಯ ಪಾತ್ರ ಥರ ಆಗುತ್ತೆ, ಒಂದು ಮನೆಯಲ್ಲಿ ಉದ್ಭವ ಆಗುತ್ತೆ ಅನ್ನುವಂಥದ್ದು.
ಹೌದು.
ಸೊ ಇದರ ಮಹತ್ವವನ್ನು ಜನಗಳಿಗೆ ಹೇಗೆ ಹೇಳ್ಬೋದು ಅಂತ?
ಆದರೆ ಜನರ ಒಂದು ನಂಬಿಕೆ ಏನಂತ ಹೇಳಿದರೆ, ಈ ಕೊಂಡೋಗಿ ಊಟ ಮಾಡಿ ಮನುಷ್ಯನಿಗೆ ಆ ತೇಗ ಬರ್ತದೆ. ಅದು ತೇಗ ಬಂದರೆ ಅದು ದೈವಗಳಿಗೆ, ಹಿರಿಯಂದಿರಿಗೆ ಅದು ಮುಟ್ಟಿತು ಅಂತೇಳಿ ಒಂದು ಭಾವನೆ.
ಓಕೆ, ಹಾಂ ಹಾಂ.
ತಿಂದು ಭಾಳ ಉಪವಾಸ ಇರ್ತಾರೆ ಜನ, ಸರಿಯಾಗಿ ಉಪತ್ತಿಗೆ ಊಟಕ್ಕೆ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿ ಅಂತ ಕೊಡುವಂಥ ಅನ್ನ ಅಕ್ಕಿಯನ್ನು ಕೊಂಡೋಗಿ ಅನ್ನ ಮಾಡಿ ಊಟ ಮಾಡಿ ಮಾಡುವಾಗ ತೇಗ ಬರ್ತದೆ, ಏನೋ ಬೇಕಾದರೆ ಫುಲ್ ಆದಾಗ. ಆ ಥರ ಬಂದರೆ ಹಿರಿಯರಿಗೆ ಮುಟ್ಟಿತು ಅಂತೇಳುವ ಒಂದು ಸಮಾಧಾನ. ಹಾಗೆ.
ಇದೀಗ ನಮ್ಮ ಜೊತೆ dharmasthala ಜಮಾ ಉಗ್ರಾಣದ ಸಿದ್ಧಾರ್ಥ್ ಇದ್ದಾರೆ. ಸೊ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವಂಥ ಒಬ್ಬ ಯುವ ಪೀಳಿಗೆ ಕೂಡ ಈ ಒಂದು ವ್ಯವಸ್ಥೆ ತೊಡಗಿರುವಂಥದ್ದು. ಸೊ ಈ ಪಡಿಯಕ್ಕಿ ವಿತರಣೆ ಬಗ್ಗೆ ನೀವು ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಗಳಿಗೆ ಹೇಳೋದಕ್ಕಿಂತ ಅವರಲ್ಲಿ ನೋಡಿ ಒಂದು ಶ್ರದ್ಧೆ ಇದೆ, ಮಳೆ ಇದೆ, ಆದರೂ ಅವರು ಛತ್ರಿಯನ್ನೆಲ್ಲ ತಂದಿದ್ದಾರೆ. Because ಅವರೆಲ್ಲ ಪ್ರಿಪ್ರೇಷನಲ್ಲಿ ಇದ್ದಾರೆ. ಇದು ಬಹಳಷ್ಟು ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವಂಥ ಒಂದು ಪದ್ಧತಿಯಾಗಿದೆ. ಚತುರ್ದಾನದಲ್ಲಿ ಇದು ಒಂದು ದಾನ ಆಗಿದೆ ಶ್ರೀ ಕ್ಷೇತ್ರ dharmasthala ದಲ್ಲಿ. ಭಕ್ತಾದಿಗಳು ಬಹಳಷ್ಟು ಆಸಕ್ತಿಯಿಂದ ಬರ್ತಾರೆ. ಬರೀ ಹಿಂದೂಗಳಲ್ಲದೆ ಕ್ರೈಸ್ತರು ಬರ್ತಾರೆ, ಮುಸ್ಲಿಮರು ಬರ್ತಾರೆ. ಬಹಳಷ್ಟು ಜನ ನಾನು ನೋಡಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ ಇಲ್ಲಿ.
ಓಕೆ,
ಹಾಗಾಗಿ ಇದೊಂದು ನೋಡಿ ಅವರಲ್ಲಿ ಒಂದು ಆಸಕ್ತಿ ಇದೆ, ಅವರು ಎಲ್ಲ ತಯಾರಾಗಿ ಹೋಗ್ತಾ ಇದ್ದಾರೆ, ಯಾರಿಗೂ ಸಮಸ್ಯೆ ಆಗ್ತಾ ಇಲ್ಲ. ಇಲ್ಲಿ ಒಂದು ಫ್ಲೋಲಿ ಹೋಗ್ತಾ ಇದೆ. ನಮಗೂ ದಾನ ಮಾಡೋದ್ರಲ್ಲಿ ಕ್ಷೇತ್ರದಿಂದ ನಾವು ದಾನವನ್ನು ನೋಡಿ ಕೊಡ್ತಾ ಇದ್ದಾರೆ ನಮ್ಮ ವರ್ಕರ್ಸ್ ಎಲ್ಲ. ಅದು ಬಹಳ ಸಂತೋಷ ಕೊಟ್ಟಿದೆ ನಮಗೆ.
ವ್ಯವಸ್ಥೆ ಎಲ್ಲ ಹೇಗೆ ಮಾಡಿದ್ದೀರಾ ಬಂದವರಿಗೆ ಯಾವುದೇ ಕೂಡ ಅಡಚಣೆ ಆಗಬಾರ್ದು?
ಅಡಚಣೆ ಆಗೋ ಒಂದು ವ್ಯವಸ್ಥೆ ಇಲ್ಲಿನ ನೋಡಿ ಸಂಪೂರ್ಣ ವ್ಯವಸ್ಥೆ ಎಲ್ಲ ಇದೆ. ಅಲ್ಲಿ ಆ ಕ್ಯೂ ನಿಂತಿರುವಂಥದ್ದಾಗಿರಬಹುದು, ದಾನ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಎರಡು ಕಡೆ ಕೊಡ್ತಾ ಇದ್ದಾರೆ, ಮತ್ತು ಅಲ್ಲಿ ಒಂದು ಕಡೆ ಕೊಡ್ತಾ ಇದ್ದಾರೆ. ಸುಸೂತ್ರವಾಗಿ ಹೋಗ್ತಾ ಇದೆ. ದೇವರ ದಯೆಯಿಂದ ಯಾವುದು ಸಮಸ್ಯೆ ಇಲ್ಲ ಇಲ್ಲಿಯವರೆಗೂ. ಒಂದು ಬಹಳ ಹೆಮ್ಮೆ ಇದೆ ನಮಗೆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ. ದೇವರ ಒಂದು ಆಶೀರ್ವಾದ ಸಹ ನಮಗೆ ಬಹಳ ಇದೆ, ಖುಷಿ ಆಗ್ತದೆ ಒಂದು.
ಈ ಪಡಿಯಕ್ಕಿ ಬಗ್ಗೆ ವಿಶೇಷವಾಗಿ ನಂಬಿಕೆ ಶ್ರದ್ಧೆ ಹಿಡ್ಕೊಂಡು ಆ ಪಡಿಯಕ್ಕಿ ನಮ್ಮ ಮನೆಗೆ ತೆಗೆದುಕೊಂಡು ಹೋದರೆ ಎಲ್ಲ ಕೂಡ ಅಕ್ಷಯ ಪಾತ್ರ ಆಗುತ್ತೆ ಅಂತ ವಿಶೇಷವಾದ ಭಕ್ತಿ ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಈ belthangadynews ಗ್ರಾಮಸ್ಥರು ಬಂದು ಇಲ್ಲಿ ಪಡಿಯಕ್ಕಿ ತೆಗೆದುಕೊಂಡು ತಮ್ಮ ಮನೆಗೆ ಹೋಗ್ತಾ ಇದ್ದಾರೆ. ಪ್ರಸಾದ್ ಜೊತೆ ಶ್ರೇಯ ಶೆಟ್ಟಿ, Suddi News, dharmasthala.